ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವೆಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ ನೋಡಿರಿ. ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಎಲ್ಲಿ ಬಂದೀವಿ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಮೊದಲು ಫಸ್ಟಿಗೆ ಯಾರೆಲ್ಲ ವೀಡಿಯೋಗಳನ್ನು ನೋಡ್ತಾ ಇದ್ದೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಓಕೆ, ನಾವು ಎಲ್ಲಿ ಬಂದೀವಿ ಅಂತಂದರೆ ಬಿಜಾಪುರದ ರೈಲ್ವೆ ಸ್ಟೇಷನ್ಗೆ ಬಂದೀವಿ ನೋಡಿರಿ. ನಾನು, ನಮ್ಮ ಮನೆಯವರು, ಮಕ್ಕಳು, ಹಾಗೆ ನಮ್ಮ ಮನೆಯವ್ರ ಫ್ರೆಂಡ್, ಅವ್ರ ವೈಫು, ಅವ್ರ ಮಕ್ಕಳು ಎಲ್ಲರೂ ಸೇರಿ ಸ್ಟೇಷನ್ಗೆ ಬಂದೀವಿ ನೋಡಿರಿ. ಈಗ ಅಲ್ಲಿ ಟಿಕೆಟ್ ತೊಗೊಂಡು ಬರೋದಕ್ಕೆ ಹೋಗ್ಯಾರ. ಎಲ್ಲಿ ಹೊರಟೀವಿ ಅನ್ನೋದನ್ನ ಹೇಳ್ತೀನಿ ನೋಡಿರಿ. ಮೊದಲಿಗೆ ಅಲ್ಲಿ ಕೌಂಟ್ರ್ ತನಕ ಟಿಕೆಟ್ ತೊಗೊಂಡು ಬರೋದಕ್ಕೆ ಹೋಗ್ಯಾರ. ಸಮಯ ಹತ್ತುವರೆ, ಪೌಣೆ ಹನ್ನೊಂದು ಗಂಟೆ ಆಗತ್ತೆ ನೋಡಿರಿ. ನೋಡಿರಿ, ಟ್ರೈನ್ ಸಂಬಂಧ ಕಾಯಕತ್ತೀವಿ. ಸಿಸ್ಟ್ರು ನಾವು ಎಲ್ಲರೂ ಬಂದೀವಿ. ಅಲ್ಲಿ ನಮ್ಮ ಮನೆಯವರು, ಇನ್ನೊಬ್ರು ಬ್ರದರ್, ಹಸ್ಬೆಂಡು ಎಲ್ಲರೂ ಬಂದೇವು ನೋಡ್ರಿ. ಎಲ್ಲ ಫ್ಯಾಮ್ಲಿ ಒಟ್ಟಿಗೆ ಸೇರಿ ಹೊಂಟೀವಿ. ಟ್ರೈನ್ ಸಂಬಂಧ ವೇಟ್ ಮಾಡತ್ತೀವಿ ನೋಡ್ರಿ. ಈಗ ಟ್ರೈನು ಬಂತು. ಸಮಯ ನೋಡ್ರಿ ಕರೆಕ್ಟ್ ಹನ್ನೆರಡು ಗಂಟೆ ಆಗೈತೆ ನೋಡ್ರಿ. ಈಗ ನಾವು ಟ್ರೈನ್ ಒಳಗೆ ಇದ್ದೀವಿ ನೋಡ್ರಿ. ಮಕ್ಕಳು, ನಾವು ಎಲ್ಲರೂ, ಬ್ರದರ್, ಅಲ್ಲಿಂದ ಸಿಸ್ಟ್ರು ಅವರು ಎಲ್ಲರೂ ಇಲ್ಲೇ ಅದಾರ ನೋಡ್ರಿ. ಎಲ್ಲಿ ಹೊರಟೀವಿ ಅಂದರೆ ಶಿರಡಿಗೆ, ಸಾಯಿಬಾಬಾ ಅವರ ದರ್ಶನಕ್ಕೆ ಶಿರಡಿಗೆ ಹೊರಟೀವಿ ನೋಡ್ರಿ. ನಾನು ನಮ್ಮ ಮನೆಯವರು ಇದು ಹೋಗ್ತಾ ಇರೋದು ಎರಡನೇ ಸಲ. ಅದಕ್ಕೆ ಮದುವೆ ಆಗೋಕ್ಕಿಂತ ಮುಂಚೆ ಒಂದು ಸಾಕಷ್ಟು ಸಲ ಹೋಗಿ ಬಂದೀನಿ. ಚಹಾ ತೊಗೊಂಬರ್ರಿ. ಇಲ್ಲ ತೋರಿ ಕೊಡ್ರಿ. ಆಯ್ತು ಕೊಡ್ರಿ ಮಾಯ. ಗಾಡಿ ಚಾಲು ಅಂತ ಬರ್ಬೇಕಿಲ್ಲ. ನೋಡ್ರಿ, ರಾತ್ರಿ ಹನ್ನೆರಡು ಗಂಟೆಗೆ ಬಿಟ್ಟಿದ್ದು ಟ್ರೈನ, ಈಗ ಎಂಟೂವರೆ ಟೈಮ್ ಆಯ್ತು ನೋಡ್ರಿ. ಅದಕ್ಕೆ ನಮ್ಮ ಮನೆಯವ್ರಿಗೆ ಅಲ್ಲಿ ಸ್ಟಾಪ್ ಮಾಡಿತ್ತು ನೋಡ್ರಿ. ಅಲ್ಲಿ ಎಲ್ಲೆಲ್ಲಿ ಸ್ಟೇಷನ್ ಬರ್ತಾವೆ ಅಲ್ಲಿ ಸ್ಟಾಪ್ ಕೊಡ್ತಾ ಹೋಗ್ತದೆ ಟ್ರೈನಿದು. ಚಹಾ ತೊಗೊಂಡು ಬಾ ಅಂತ ಹೇಳಿದ್ವಿ ನಮ್ಮ ಮನೆಯವ್ರಿಗೆ. ಚಹಾ ತಂದು ಕೊಟ್ಟರು, ಎಲ್ಲರೂ ಚಹಾ ಕುಡಿದ್ವಿ ನೋಡ್ರಿ. ಹೊರಗಡೆ ಮಳೆ ಎಷ್ಟಾಗೈತಿ, ಸಿಕ್ಕಾಪಟ್ಟೆ ಆಗೈತಿ ನೋಡ್ರಿ. ಅವರು ಇಲ್ಲೆಲ್ಲ ನಾಷ್ಟ ಮಾಡ್ಲಿಕತ್ತಾರ ನೋಡ್ರಿ. ಚೋಡ ಅವಲಕ್ಕಿ ಅದು ನಾಷ್ಟ ಮಾಡ್ಲಿಕತ್ತಾರ. ಮಕ್ಕಳು ವಡ ಅಲ್ಲಿಂದ ಇಡ್ಲಿ ವಡ ತಿಗೋ ತಿಂದ್ರು ಅವರು. ನಮಗೆ ಮಾಡಂತಂದ್ರೆ ನಾವು ಸ್ನಾನ ಮಾಡ್ಲಾರ್ದೆ ಏನೂ ತೊಗೊಳೋದಿಲ್ಲ.
ನೋಡ್ರಿ, ಈಗ ಸಮಯ ಹತ್ತು ಗಂಟೆ ಆಗೈತಿ. ದಾರಿ ಉದ್ದಕ್ಕೂ ಮಳೆ, ಸಿಕ್ಕಾಪಟ್ಟೆ ಮಳೆ ನೋಡ್ರಿ. ನಾವು ಇಲ್ಲೇ ಸ್ವಲ್ಪ ಬಾಗಿಲೊಳಗೆ ಬಂದು ನಿಂತೀವಿ ನೋಡ್ರಿ, ನಮ್ಮ ಮನೆಯವರು ನಾವು. ಎಷ್ಟು ಚೆನ್ನಾಗೈತೆ ನೋಡ್ರಿ ಹೊರಗಡೆ ನೋಡೋದು ಇದು ಈ ಥರ ಸೀನ್ರಿ ಎಲ್ಲ ತುಂಬ ಚೆನ್ನಾಗೈತಿ. ಯಾಕಂದರೆ ಕೆಲವೊಂದು ವಿಡಿಯೋಗಳನ್ನು ಮಾಡ್ಕೊಂಡು ಎಲ್ಲನೂ ಮಾಡ್ಕೊಳಕ್ಕಾಗಲಿಲ್ಲ.
ಅಪ್ಪೋ
ಏಟಾತ್ರಕೋ
चलो मंदिर है क्या? ओ मंदिर जाना भैया, मंदिर आ जाओ। बीस रुपए सवारी, एक आदमी को बीस रुपए है, पूरा ऑटो करेंगे वन फिफ्टी रुपीज होएगा।
ನೋಡ್ರಿ, ಈಗ ಸಮಯ ಹನ್ನೊಂದುವರೆ ಆಗೈತೆ ನೋಡ್ರಿ. ನಾವು ಶಿರಡಿ ರೈಲ್ವೆ ಸ್ಟೇಷನ್ಗೆ ಇಳ್ಕೊಂಡಿವಿ. ಎಲ್ಲ ಎಲ್ಲ ಇಳ್ಕೊಂಡು ಕೇರಿ ಈಗ ಹೊರಟಿವಿ ನೋಡ್ರಿ. ಈಗ ಇಲ್ಲಿಂದ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎರಡು ಕಿಲೋಮೀಟ್ರ್ ಆಗ್ತದೆ ನೋಡ್ರಿ. ಈಗ ಹೋಗಮ್ಮ. ಇಲ್ಲ ಎಷ್ಟು ದೊಡ್ಡದೈತೆ ನೋಡ್ರಿ ಎಲ್ಲ. ಇಲ್ಲಿ ಸ್ಟೇಷನ್ ಎಲ್ಲ ಫ ಸಿಕ್ಕಾಪಟ್ಟೆ ದೊಡ್ಡದೈತಿ. ಇದನ್ನು ಇದನ್ನು ದಾಟ್ಕೊಂಡು ಇಳ್ಕೊಂಡು ಹೋಗ್ಬೇಕಾದ್ರೆ ನಮ್ಗೆ ಇಲ್ಲೇ ಒಂದು ಹತ್ತು ಹದಿನೈದು ನಿಮಿಷ ಹೋಗೈತೆ ನೋಡ್ರಿ. ಹದಿನೈದು ನಿಮಿಷ ಹೋಗೈತೆ ನಮಗೆ. ಕೆಳಗಡೆಯಿಂದ ಮೇಲೆ ಏರಿ ಮತ್ತೆ ಕೆಳಗಿಳಿದು ಅಲ್ಲಿ ಫುಲ್ ಸ್ಟೇಷನ್ ದಾಟಿ ಹೊರಗಡೆ ಬರೋ ತನಕನೂ ಒಂದು ಹದಿನೈದು ನಿಮಿಷ ಹಿಡೀತು ನೋಡ್ರಿ. ನೋಡ್ರಿ, ಈಗ ಫುಲ್ ಹೊರಗಡೆ ಬಂದ್ವಿ. ಹಾಗೆ ನೋಡ್ರಿ, ಇಲ್ಲಿ we are L bus ನಿಂತಾವ ನೋಡ್ರಿ. ಯಾಕಂದರೆ ಈ ದೇವಸ್ಥಾನದ ಕಮಿಟಿ ವತಿಯಿಂದ ಇಲ್ಲಿ ಬಸ್ ಫ್ರೀ ಬಿಟ್ಟಾರ ನೋಡ್ರಿ. ಸ್ಟೇಷನಿಂದ ಡೈರೆಕ್ಟ್ ದೇವಸ್ಥಾನಕ್ಕೆ ಬಿಡ್ತಾರೆ ಇವರು.
ನೋಡ್ರಿ, ಬಸ್ ಒಳಗೆ ಏರ್ಕೊಂತೀವಿ. ಅಲ್ಲಿ ಫಸ್ಟಿಗೆ ಸ್ಟೇಷನಿಂದ ಕೆಳಗಡೆ ಬರೋಣ, ಅಲ್ಲಿ ಆಟೋದವರು ಅದು ಸಿಕ್ಕಾಪಟ್ಟೆ ನಮಗೆ ಬರ್ರಿ ನಾವು ಕರ್ಕೊಂಡು ಹೋಗ್ತೀವಿ ನಾವು ಕರ್ಕೊಂಡು ಹೋಗ್ತೀವಿ ಅಂತಂದರು. ಆಯ್ತು ಅಂತೇಳಿ ಅವ್ರ ಜೊತೆನೇ ಬಂದ್ವಿ. ನಂತರ ಇಲ್ಲಿ ಬಸ್ ಫ್ರೀ ಐತಿ ಬಾ, ನಾನು ಬಸ್ಸಿಗೆ ಬಂದ್ವಿ. ಏನೂ ಒಂದು ರೂಪಾಯಿನೂ ಕೊಟ್ಟಿಲ್ಲ ನೋಡ್ರಿ ನಾವು. ಹಾಗೆ ರೂಮಿಗೆ ಬಂದ್ವಿ. ಈಗೆಲ್ಲ ರೆಡಿ ಆಗಿವಿ ನೋಡ್ರಿ.
ನೋಡ್ರಿ ಇಲ್ಲಿ ರೂಮಿಗೆ ಬಂದಿದ್ವಿ, ಎಲ್ಲ ಫ್ರೆಶ್ ಅಪ್ ಆಗಿವಿ. ಇಲ್ಲಿ ಸಿಸ್ಟರ್ ಅದಾರ ನೋಡ್ರಿ ಅಲ್ಲಿ ಅಂತ ನಮ್ಮ ಮನೆಯವರು ಮಕ್ಕಳು ಎಲ್ಲರೂ ರೆಡಿ ಆಗ್ಯಾರ. ಹಾಯ್ ಮಾಡು ಪ್ರಣವಿ. ಈ ಚಿನ್ನ ಸರ್ ಹಾಯ್ ಹಾಯ್ ಏನು ಕೃತಿಕಾ ಹಾಯ್. ನೋಡ್ರಿ ಈಗ ಬಾಬಾಗ ದರ್ಶನಕ್ಕೆ ಹೋಗೋಣ ಎಲ್ಲರೂ. ನೋಡ್ರಿ ಎಲ್ಲರೂ ಇಲ್ಲಿ ರೆಡಿ ಆಗಿವಿ, ಬರ್ರಿ ಹೋಗೋಣ, ಬಾಬಾನ ದರ್ಶನ ಮಾಡಿ ಬರೋಣ.
ನೋಡ್ರಿ ಅಲ್ಲಿ we are L bus ಇಟ್ಕೊಂಡು ಬಂದ್ವಿ. ಅವೆಲ್ಲ ಫ್ರೀ ಅದಾವು. ರಾತ್ರಿ ಎಂಟು ಗಂಟೆ ತನಕ ಬೇಕಾದಂಗೆ ತಿರ್ಗಾಡ್ಬೋದು ನಾವು ಎಲ್ಲಿ ಬೇಕಾದಲ್ಲೂ. ನೋಡ್ರಿ ಈಗ ನಾವು ರೂಮಿಗೆ ಬಂದು ಅಲ್ಲೆಲ್ಲ ನಾವು ಸ್ನಾನ ಅದು ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಈಗ ದೇವಸ್ಥಾನಕ್ಕೆ ಹೊರಟಿವಿ. ಯಾಕಂದ್ರೆ ಮೊಬೈಲ್ ಅಲಾವಿಲ್ಲ, ಅಲ್ಲಿಂದ ನಮ್ಮ ಸ್ಲಿಪ್ಪರ್ ಬೇರೆ ಕಡೆ ಬಿಡೋದು, ನಮ್ಮ ಅಲ್ಲಿಂದ ನಮ್ಮ ನಮ್ಮ ಮೊಬೈಲ್ಗಳನ್ನೆಲ್ಲ ಅಲ್ಲಿ ಹೆಸರು ಬರೆಸಿ ಅಲ್ಲಿ ಕೊಡೋ ಕೊಡೋದು. ಯಾಕಂದ್ರೆ ಇಲ್ಲಿ ಕ್ಯಾಮ್ರಾಕ್ಕೆ ಅಲಾವಿಲ್ಲ. ಸಾರಿ, ಇಲ್ಲಿ ಏನೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ತುಂಬ ಚೆನ್ನಾಗೈತಿ ಒಳಗಡೆ ಎಲ್ಲ ಥರ ದೇವರು ಅಲ್ಲಿಂದ ಎಲ್ಲ ತೋರಿಸ್ಬೋದಾಗಿತ್ತು. ಕ್ಯಾಮ್ರಾಕ್ಕೆ ಅಲಾವಿಲ್ಲ. ನಾವು ಮೊದಲಿಗೆ ಏನು ಎಂಟ್ರೆನ್ಸ್ ಹೋದಿವಲ್ಲ ಆವಾಗಲೇ ನಾವೆಲ್ಲ ಮೊಬೈಲ್ಗಳನ್ನು ಅಲ್ಲಿ ಹೆಸರು ಬರೆಸಿ ಅಲ್ಲಿ ಒಳಗಡೆ ಕೊಡ್ಬೇಕು ನೋಡ್ರಿ. ಯಾಕಂತಂದರೆ ಇಲ್ಲಿ ಮೊದಲು ಈ ಒಂದು ಎರಡು ಸಲ ಬಂದಾಗ ಸ್ವಿಚ್ ಆಫ್ ಮಾಡ್ಕೇರಿ ವೆನೈಟಿ ಬ್ಯಾಗ್ಗಳು ಇಟ್ಕೊಂಡು ಹೋಗಿದ್ವಿ. ಈಗ ಏನು ಅದು ಸಹ ಏನೂ ಅಲಾವಿಲ್ಲ. ಯಾವುದೇ ಬ್ಯಾಗು ವೆನೈಟಿ ಬ್ಯಾಗ್ ಆಯಿತು, ಯಾವುದೇ ರೀತಿ ಒಳಗಡೆ ಅಲಾವಿಲ್ಲ ನೋಡ್ರಿ. ಹೀಗಾಗಿ ನಾವು ಇಲ್ಲೆಲ್ಲ ಏನು ಮಾಡಿದ್ವಿ, ಅಲ್ಲಿ ಮೊಬೈಲ್ ಇಟ್ವಿ, ಒತ್ತಾಟಿ ಬೇರೆ ಕಡೆ ಸ್ಲಿಪ್ಪರ್ ಬಿಟ್ವಿ. ಹೀಗಾಗಿ ನೋಡ್ರಿ ಒಂದು ಕೆಲವೊಂದಿಷ್ಟು ಇಲ್ಲೇ ಮಕ್ಳು ಏನೇನೋ ಬೇಡ್ಲಿಕ್ಕತ್ತಿದ್ರು, ಏನೇನೋ ತೊಗೊಂಡ್ವಿ. ಇಲ್ಲೇ ತುಂಬ ಚೆನ್ನಾಗಿ ಸಾಯಿಬಾಬಾರ ಮೂರ್ತಿ ಅದಾವೆ ನೋಡ್ರಿ. ರಿಂಗ್ ಸಿಗ್ತಾವ, ಅಲ್ಲಿಂದ ಕೊಳ ಹಾಕೊಳ್ಳೋ ಲಾಕೆಟ್ ಸಿಗ್ತಾವ, ಅಲ್ಲಿಂದ ದೇವ್ರ ಪ್ರಸಾದ ತುಂಬ ಚೆನ್ನಾಗಿ ಸಿಗ್ತಾವೆ. ಅದು ಸ್ವಲ್ಪ ಕಾಸ್ಟ್ಲಿ ಅವ ನೋಡ್ರಿ.
आगे आ जाओ ना, आप इधर आगे आ जाओ, समझ में आएगा।
ये नहीं बड़े फ्लावर देता ना रिटर्न आएगा नहीं।
अरे फ्लावर बंद कर दिया, वो बोर्ड नहीं दिखा क्या उधर?
ನೋಡ್ರಿ ನಾವು ಇನ್ನೂ ಒಳಗಡೆ ದೇವಸ್ಥಾನಕ್ಕೆ ಹೋಗಿಲ್ಲ, ಇನ್ನೂ ಕ್ಯೂ ಒಳಗೆ ನಿಂತಿಲ್ಲ. ಇಲ್ಲಿ ಹೊರಗಡೆ ನೋಡ್ರಿ, ಇಲ್ಲಿ ಸಾಯಿಬಾಬಾ ಅವ್ರದ್ದು ಅವ್ರದ್ದು ಪ್ರಸಾದನ ಈ ಪುಟ ಟೆನ್ ರುಪೀಸ್ಗೆ ನಾವು ಹಚ್ತೀವಿ ಹಚ್ತೀವಿ ಅಂದರು ಮಕ್ಕಳು ಹಚ್ಕೋಬೇಕಂತ ಆಸೆ ಪಟ್ಟರು. ಸೊ ಹೀಗಾಗಿ ಎಲ್ಲರೂ ಸೇರಿ ಹಚ್ಕೊಳಕತ್ತೀವಿ ನೋಡ್ರಿ. ಟೆನ್ ರುಪೀಸ್ ಅಂತ ಮಕ್ಕಳು ದ ಸಾಯಿಬಾಬಾ ಅವ್ರದ್ದು ಅರಿಶಿನ ಕುಂಕುಮ ಹಚ್ಲಿಕತ್ತಾರ ನೋಡ್ರಿ. ಎಷ್ಟು ಚೆನ್ನಾಗಿ ಬರ್ಲಿಕತ್ತದ ಅದು. ನನಗಂತೂ ಭಾಳ ಇಷ್ಟ ಆಯ್ತದು. ಇಲ್ಲಿ ಎಲ್ಲರೂ ಅವರೇ ಅದಾರ ನೋಡ್ರಿ. ಇಲ್ಲಿ ಬರೀ ಟೆನ್ ರುಪೀಸ್ಗೆ ಹಚ್ತಾರೆ, ತುಂಬ ಚೆನ್ನಾಗಿ ಮೂಡ್ತೈತೆ ಅದು ನೋಡ್ರಿ. ಎಲ್ಲ ಇಲ್ಲಿ ಇಲ್ಲಿ ಸ್ಲಿಪ್ಪರ್ ಬಿಡೋದು, ಇಲ್ಲಿ ಸ್ಲಿಪ್ಪರ್ ಬಿಡಕ್ಕೆ ಬಂದೀವಿ ನೋಡ್ರಿ. ಇಲ್ಲಿ ಸ್ಲಿಪ್ಪರ್ ಬಿಟ್ಕೆರೆ ಅಲ್ಲಿ ಮೊಬೈಲ್ ಇಟ್ಟು ಬಂದ್ವಿ. ಇಲ್ಲಿ ಸ್ಲಿಪ್ಪರ್ ಬಿಟ್ಟಿವಿ. ಇನ್ನು ಒಳಗಡೆ ಹೋಗೋಣ ದೇವಸ್ಥಾನ ಒಳಗಡೆ.
ನೋಡ್ರಿ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಮೊಬೈಲ್ ಒಳಗಡೆ ಅಲಾವಿಲ್ಲ. ತುಂಬ ಚೆನ್ನಾಗೈತಿ ಒಳಗೆ, ಎಲ್ಲ ಥರದ ದೇವ್ರುಗಳನ್ನ ಕಾಣ್ಬೋದು. ಬಟ್ ಅಲ್ಲಿ ಒಳಗಡೆ ಕ್ಯಾಮ್ರಾ ಅಲಾವ್ ಇಲ್ಲ ನೋಡ್ರಿ. ಇಲ್ಲೆಲ್ಲ ಹೊರಗಡೆನೆ ಇಟ್ಟು ಒಳಗಡೆ ಹೋಗಿದ್ವಿ. ಬರ್ರಿ ಈಗ ದಾಸೋಹಕ್ಕೆ ಹೋಗೋಣ ಬರ್ರಿ.
ನೋಡ್ರಿ, ದಾಸೋಹ ಹೊಂಟಿವಿ ಎಲ್ಲರೂ.
ನೋಡ್ರಿ, ಒಳಗಡೆ ಸಾಯಿಬಾಬಾರವ್ರ ದರ್ಶನ ಮಾಡ್ಕೊಂಡು ಬಂದ್ವಿ ನಾವು. ತುಂಬ ವ್ಯವಸ್ಥೆ ರೂಪ ಒಳಗಾಗಿ ದರ್ಶನ ಆಯಿತು, ತುಂಬ ಖುಷಿ ಅನ್ನಿಸ್ತು. ದೇವರ ಆಶೀರ್ವಾದ ಪಡ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ಅಲ್ಲೆಲ್ಲ ಒಳಗಡೆ ಫ್ಯಾನ್ ಆಯಿತು, ಅಲ್ಲಿ ಎ ಸಿ ಆಯಿತು, ನೀವು ಕುಡಿಯೋದಕ್ಕೆ ನೀರಾಯಿತು, ತುಂಬ ವ್ಯವಸ್ಥೆ ರೂಪ ಒಳಗೆ ಚೆನ್ನಾಗೈತೆ ನೋಡ್ರಿ.
ನೋಡ್ರಿ, ಈಗ ದಾಸೋಹ ಕಡೆ ಹೊರಟಿವಿ. ಸ್ವಲ್ಪ ದೂರ ಐತಿ ಗುಡಿಯಿಂದ. ನೋಡ್ರಿ, ಅದು ಸಿಕ್ಕಾಪಟ್ಟೆ ದೊಡ್ಡದೈತಿ ಎಂಟ್ರೆನ್ಸ್. ಒಳಗಡೆ ಹೊರಟಿವಿ.
ನೋಡ್ರಿ, ದಾಸೋಹ ಕಡೆ ಬಂದೀವಿ. ಇದು ದೀಡ್ ಕಿಲೋಮೀಟ್ರ್ ಆಗ್ತದೆ ನೋಡ್ರಿ ಗುಡಿಯಿಂದ. ಐದು ನಿಮಿಷಕ್ಕೊಮ್ಮೆ ಬಸ್ ಬರ್ತಾವು. ಇನ್ನು ಎಲ್ಲಿ ವೇಟ್ ಮಾಡೋದು, ಸಮಯ ಮೂರು ಗಂಟೆ ಆಗ್ಯದ, ಹಸಿವು ಭಾಳ ಆಗ್ಯದ ಅಂತೇಳಿ ನಾವು ಇಲ್ಲಿ ದಾಸೋಹ ಕಡೆ ಬಂದ್ವಿ. ಈಗ ಒಳಗಡೆ ಫುಲ್ ಎಂಟ್ರೆನ್ಸ್ ಒಳಗಡೆನೆ ಬಂದೀವಿ ನೋಡ್ರಿ, ನಾವು ಒಳಗಡೆನೆ ಹೊಂಟೀವಿ ಈಗ. ಇದು ಸಿಕ್ಕಾಪಟ್ಟೆ ದೊಡ್ಡದೈತಿ. ಅಲ್ಲಿ ಟಿಕೆಟ್ ತೊಗೊಂಡು ಬರೋದಕ್ಕೆ ಹೊಂಟಾರ ನೋಡ್ರಿ ನಮ್ಮ ಮನೆಯವರು. ಒಂದು ಟಿಕೆಟ್ ಒಳಗೆ ಐದು ಜನಕ್ಕೆ ಅಂತೇಳಿ ಕೊಡ್ತಾರೆ ಅವರು. ಬೇಕಾದ್ರೆ ಫ್ರೀನೇ, ಇಲ್ಲೇನು ರೊಕ್ಕಿಲ್ಲ ಏನಿಲ್ಲ, ಸುಮ್ಮ ಅವ್ರು ಟಿಕೆಟ್ ಕೊಡ್ತಾರೆ. ಅದನ್ನು ಏನೋ ಅದೊಂಥರ ರೂಲ್ಸ್ ಮಾಡ್ಯಾರ ಇಲ್ಲಿ. ನೋಡ್ರಿ, ಕ್ಯೂ ಒಳಗೆ ಹೊಂಟಿವಿ, ಊಟದ ಕಡೆ ಹೊಂಟಿವಿ. ಸಿಕ್ಕಾಪಟ್ಟೆ ಜನ ಅದಾರ, ದೊಡ್ಡ ಹಾಲ್ ಐತಿ. ಬೆಳಗ್ಗೆ ಎಂಟು ಗಂಟೆ ಸ್ಟಾರ್ಟ್ ಆಗಿದ್ದು ರಾತ್ರಿ ಹತ್ತುವರೆ ತನಕನೂ ಊಟದ ವ್ಯವಸ್ಥೆ ನೋಡ್ರಿ. ಎಲ್ಲ ಥರ ಇಲ್ಲಿ ಊಟದ ವ್ಯವಸ್ಥೆ ಇರ್ತೈತಿ. ಸ್ವಲ್ಪ ದೂರ ಆಗ್ತದೆ ಅಂತೇಳಿ ಬಸ್ಗಳು ಬಿಟ್ಟಾರ ನೋಡ್ರಿ. ನೋಡ್ರಿ, ಎಲ್ಲಿ ಏನೂ ರಶ್ ಇಲ್ಲ. ನಾವು ಕ್ಯೂ ಒಳಗೆ ಬಂದ್ವಿ, ಏನು ಅಷ್ಟೇನು ಲೇಟ್ ಆಗಲಿಲ್ಲ. ಮೂರು ಗಂಟೆಗೆ ಬಂದೀವಿ. ಮೂರು ಹದಿನೈದಕ್ಕೆ, ಮೂರು ಹದಿನೈದು ನಿಮಿಷ ಆಗೈತೆ ನೋಡ್ರಿ. ಈಗ ಹದಿನೈದು ನಿಮಿಷದೊಳಗೆ ಊಟಕ್ಕೆ ನಮ್ಗೆ ಬಡಿಸೇ ಬಿಟ್ರು ಅವರು. ನೋಡ್ರಿ, ಬಂದು ಹತ್ತು ಹದಿನೈದು ನಿಮಿಷದೊಳಗೆ ಊಟದೆಲ್ಲ ವ್ಯವಸ್ಥೆನ ಮಾಡ್ಯಾರ ನೋಡ್ರಿ. ಎಷ್ಟು ಸಾವಿರಾರು ಸಂಖ್ಯೆ ಇಲ್ಲಿ ಬರ್ತಾರೆ, ಎಲ್ರಿಗೂ ಏಕಕಾಲದಲ್ಲಿ ಊಟ ಬಡಿಸ್ತಾರೆ ನೋಡ್ರಿ.
ನಿಂದ್ರಮ್ಮ.
ಹೇಳಿದ್ನಲ್ರಿ, ವ್ಯವಸ್ಥೆ ರೂಪ ಒಳಗೆ ಊಟದ ವ್ಯವಸ್ಥೆ ಒಂದೊಂದು ಬ್ಯಾಚ್ ಥರ ಮಾಡ್ಯಾರ ನೋಡ್ರಿ. ಫಸ್ಟಿಗೆ ಇಲ್ಲಿ ಒಳಗಡೆ ಬರುವ ಹೊತ್ನ್ಯಾಗನೇ ಒಂದೊಂದು ಬ್ಯಾಚಿಗೆ ಎಷ್ಟು ಜನ ಎಷ್ಟು ನೀಟಾಗಿ ಊಟ ಬಡಿಸ್ಕೊತ ಬರ್ಲಿಕತ್ತಾರ ನೋಡ್ರಿ. ಗ್ಲಾಸ್ ಸಹ ಇಟ್ಟಾರ, ನಾವು ಕೂತಲ್ಲಿಯೇ ತಂದು ನಮ್ಗೆ ನೀರು ಸಹ ಕೊಡ್ತಾರೆ ನೋಡ್ರಿ. ಗ್ಲಾಸ್ ಇಟ್ಟಾರ ಎಲ್ಲ ಥರ. ಇಲ್ಲಿ ಏನು ಮಾಡ್ಸ್ಯಾರ ಅಂದ್ರೆ ಶಿರಾ ಮಾಡ್ಸ್ಯಾರ ನೋಡ್ರಿ. ಮೊದಲು ನೀರು ಕೊ ಗ್ಲಾಸಿಗೆ ನೀರು ಹಾಕಿದ್ರು, ನಂತರ ಶಿರಾ ಬಡಿಸಿದ್ರು. ಆಮೇಲೆ ರೈಸ್ ತಂದು ಹಾಕಿದ್ರು ನೋಡ್ರಿ. ರೈಸು ನೋಡ್ರಿ, ಹೆಸ್ರು ಕಾಳು ಪಲ್ಯ, ಅಲ್ಲಿಂದ ಅನ್ನ, ಸಾಂಬಾರು, ಶಿರಾ, ಅಲ್ಲಿಂದ ಬಟಾಟೆ ಪಲ್ಯ, ಅಲ್ಲಿಂದ ಚಪಾತಿ, ಎಲ್ಲ ವ್ಯವಸ್ಥೆ ರೂಪ ಒಳಗೆ ಊಟ ಬಡಿಸಿದ್ರು ನೋಡ್ರಿ. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಎಲ್ಲ ನಾವು ಊಟ ಗೀಟ ಮಾಡ್ಕೊಂಡು ಹೊರಗಡೆ ಬರ್ಬೇಕಾದ್ರೆ ನಾಲ್ಕು ಗಂಟೆ ಆಗಿತ್ತು ನೋಡ್ರಿ. ನೋಡ್ರಿ, ಈ ಥರ ಎಲ್ಲ ಹೆಸ್ರು ಕಾಳು ಪಲ್ಯ ಹೇಗೈತೆ ನೋಡಿ. ಹೆಸ್ರು ಕಾಳು ಪಲ್ಯ, ಬಟಾಟೆ ಪಲ್ಯ, ಶಿರಾ, ಚಪಾತಿ, ರೈಸು.
ಖರೆ ಖರೆ ರಿಯಲ್ ಆನಿಗೆ ನೋಡ್ರಿ. ಹಾ ರೀ.
ನೋಡ್ರಿ, ದಾಸೋಹದ ಮುಗಿಸ್ಕೊಂಡು ಅಲ್ಲೇ ಬಾಜುಕ ಒಂದು ಮಹಾರಾಜರದ್ದು ಎಲ್ಲ ಥರ ವಸ್ತು ಸಂಗ್ರಹಾಲಯ ಇತ್ತು. ಅಲ್ಲಿ ಕ್ಯಾಮ್ರಾ ಒಳಗಡೆ ಅಲಾವಿಲ್ಲ, ಅದು ಸಹ ನಿಮ್ಗೆ ತೋರಿಸ್ಕೊಳ್ಳ ತೋರಿಸ್ಲಿಕ್ಕೆ ಆಗಲಿಲ್ಲ, ಸಾರಿ.
ನೋಡ್ರಿ, ಶಿರಡಿ ಒಳಗೆಲ್ಲ ದರ್ಶನ ಮಾಡ್ಕೊಂಡಿವಿ, ದಾಸೋಹ ಊಟ ಮಾಡಿದ್ವಿ. ಸಿಸ್ಟ್ರು ಬ್ರದರು ಎಲ್ಲರೂ ಕೂಡಿ ಹೊಂಟಿವಿ ನೋಡ್ರಿ.
ನೋಡ್ರಿ, ಇಲ್ಲಿ ಗಾಡಿ ಒಳಗೆ ಅದೀವಿ. ಸ್ವಲ್ಪ ಎಲ್ಲ ಸಿಟಿ ಎಲ್ಲ ಒಂದು ಸ್ವಲ್ಪ ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಕ್ಲಕ್ಕ ಎಲ್ಲ ಕೂಡಿ ಒಂದು ಫಿಫ್ಟಿ ರುಪೀಸ್ ಕೊಟ್ಟಿವಿ. ಬ್ರದರ್ಗೆ ಹೇಳಿದ್ವಿ ನಾವು, ಒಂದು ಸ್ವಲ್ಪ ಎಲ್ಲ ಸಿಟಿ ಎಲ್ಲ ತೋರಿಸ್ರಿ ಅಂತೇಳಿ. ಎಲ್ಲ ತಿರ್ಗಾಡ್ಕೊಂಡು ಬಂದ್ವಿ. ಮೊಬೈಲ್ ಅಷ್ಟೊಂದಿಗೆ ಸ್ವಿಚ್ ಆಫ್ ಆಗಿತ್ತು, ಎಲ್ಲನೂ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಹಾಗೆ ನೋಡ್ರಿ, ಸಾಯಿಬಾಬಾರ್ದು ಮೂರ್ತಿ ಹೆಂಗೈತೆ ನೋಡ್ರಿ, ಸ್ಟ್ಯಾಚು ಚೆನ್ನಾಗೈತಿ.
ಪಾನಿಪುರಿ.
ನೋಡ್ರಿ, ಬ್ರದರು ಅಲ್ಲೇ ಒಂದು ಐದಾರು ಕಿಲೋಮೀಟ್ರ್ ಗುಡಿ ಸುತ್ತ ಏನೇನೈತಿ ಎಲ್ಲ ತೋರಿಸ್ಕೊಂಡು ಸುತ್ತಾಡ್ಸ್ಕೊಂಡು ಬಂದರು. ಫ ಸಖತ್ ಎಂಜಾಯ್ ಮಾಡಿದ್ವಿ ನೋಡ್ರಿ, ಎಲ್ಲ ನೋಡಿದ್ವಿ. ಇಲ್ಲಿ ಪಾನಿಪುರಿ ತಿಂತೀನಂದ್ರೆ ಮಕ್ಕಳು ಇಲ್ಲಿ ಬಂದಾರ ನೋಡ್ರಿ. ಅವ್ರು ಪಾನಿಪುರಿ ಅಲ್ಲಿಂದ ಕಚೋರಿ ಏನೇನೋ ತಿಂದರು. ನಾವು ಆಮೇಲೆ ಚಹಾ ಕುಡಿಬೇಕಂತ ಬಿಟ್ಟಿವಿ ನೋಡ್ರಿ. ಸಮಯ ಇಲ್ಲೇ ಆರು ಹದಿನೈದು ನಿಮಿಷ ಆಗೈತೆ ನೋಡ್ರಿ. ಆರು ಹದಿನೈದು ಯಾಕ್ರಿ, ಆರೂವರೆ ಆಯ್ತು ಟೈಮ್ ಇಲ್ಲೇ.
ನೋಡ್ರಿ, ಬಿಸಿ ಬಿಸಿ ಕಾಫಿ. ಹಾಗೆ ನೋಡ್ರಿ, ಚುಮು ಚುಮು ಮಳೆ ನೋಡ್ರಿ, ಚುಮು ಚುಮು ಮಳೆ. ಆ ಚುಮು ಚುಮು ಮಳೆ ಒಳಗ ಬಿಸಿ ಬಿಸಿ ಕಾಫಿ. ಬರ್ರಿ ಕಾಫಿ ಕುಡಿಯೋಣ, ಈವ್ನಿಂಗ್ ಟೈಮು.
ಕುಡಿಬಾರಲ್ಲೇ.
ನೋಡ್ರಿ, ಸಮಯ ಆರೂವರೆ ಆಗೈತಿ. ಹಾಗೆ ಇಲ್ಲಿ ಕಲ್ಯಾಣ ಮಂಟಪ ಬಂದೀವಿ ರೀ. ಬಾಜುಕ ಇಲ್ಲಿ ಭರತನಾಟ್ಯ ಕಾರ್ಯಕ್ರಮ ಸ್ಟಾರ್ಟ್ ಆಗ್ಯಾವು ನೋಡ್ರಿ. ಎಷ್ಟು ಮುದ್ದಾಗಿ ಕಾಣಿಸ್ಲಿಕತ್ತಾರ ಮಕ್ಕಳು ಎಲ್ಲರೂ. ಏಕಕಾಲಕ್ಕೆ ಎಲ್ಲರೂ ಒಟ್ಟಿಗೆ ಸೇರಿ ಫೋಟೋ ಸೆಲ್ಫಿ ತಗೊಂಡ್ರು. ಇನ್ನೇನು ಕಾರ್ಯಕ್ರಮ ಕೆಲವೇ ಕ್ಷಣಗಳಲ್ಲಿ ಸ್ಟಾರ್ಟ್ ಆಗ್ತದೆ. ನಾವು ಎಲ್ಲ ಕಾಫಿ ಚಹಾ ಎಲ್ಲ ಕುಡ್ಕೊಂಡ್ವಿ. ನೋಡ್ರಿ, ಸಮಯ ಏಳು ಗಂಟೆ ಆಗೈತಿ ಈಗ. ನೋಡ್ರಿ, ಈಗ ಸಮಯ ಎಂಟು ಗಂಟೆ ಆಗೈತಿ. ನಾವು ಲೈವ್ ಒಳಗೆ ಅಲ್ಲೇ ಸ್ಕ್ರೀನ್ ಮ್ಯಾಗ ನೋಡಿದ್ವಿ. ಈಗ ಮತ್ತೆ ಪೂಜೆ ಸ್ಟಾರ್ಟ್ ಆಗೈತಿ ನೋಡ್ರಿ. ಎಂಟು ಗಂಟೆ ಸಾಯಿಬಾಬಾ ಅವ್ರದ್ದು ಒಳಗಡೆ ಪೂಜೆ ಸ್ಟಾರ್ಟ್ ಆಗೈತಿ. ಹಾಗೆ ಜನ ಹೋಗಿ ಹೋಗ್ತಾರೆ ನೋಡ್ರಿ. ಎಲ್ಲ ಕಡೆ ಮಳೆ ಜಾಸ್ತಿ ಆಗೈತಿ. ನಾವು ಬರೋತ್ತಾಗ ಏನು ಮಾಡಿ ತಿಳ್ಕೊಂಡ್ವಿ, ಟ್ರೈನ್ ಒಳಗೆ ಇದ್ದಾಗೆ ಸಿಕ್ಕಾಪಟ್ಟೆ ಮಳೆ ಅದಪ್ಪ, ಅಲ್ಲೆಲ್ಲ ಹೆಂಗೆ ದರ್ಶನ ಮಾಡೋದು ಅಂತ ಅಂದ್ಕೊಂಡ್ವಿ. ಆದರೆ ಇವತ್ತು ಚಂದಾಗ ಒಟ್ಟು ಮಳೆನೇ ಇರಲಿಲ್ಲ. ಸಂಜೆ ಆರೂವರೆಯಿಂದ ಮಳೆ ಜುಟ್ಟು ಜಿಟಿ ಜಿಟಿ ಮಳೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಹಾಗೆ ನಾವು ಇಲ್ಲಿ ಕಲ್ಯಾಣ ಮಂಟಪದೊಳಗೆ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡ್ಲಿಕ್ಕತ್ತೀವಿ. ಭರತನಾಟ್ಯ ಕಾರ್ಯಕ್ರಮ ಸ್ಟಾರ್ಟ್ ಆಗೈತೆ ನೋಡ್ರಿ. ಹಾಗೆ ನೋಡ್ರಿ, ಶನಿ ಶಿಂಗಣಾಪುರಕ್ಕೆ ಹೋಗ್ಬೇಕಂತ ಮಾಡಿದ್ವಿ. ಹೋಗಾಗ ಎರಡು ತಾಸು, ಬರಾಗ ಎರಡು ತಾಸು. ಹೋಗಾಗ ಹಂಡ್ರೆಡ್ ರುಪೀಸ್, ಬರಾಗ ಹಂಡ್ರೆಡ್ ರುಪೀಸ್. ಮೊದಲು ಎಪ್ಪತ್ತೈದು ರೂಪಾಯಿ ಇತ್ತು, ಈಗ ನೂರು ರೂಪಾಯಿ ಆಗ್ಯದ. ದುಡ್ಡು ಹೋದ್ರೆ ಹೋಗಲಿ, ಆದರೆ ಸಮಯ ನಮಗೆ ಸೆಟ್ ಆಗಲಿಲ್ಲ. ಎರಡು ತಾಸು ಹೋಗಾಕ ಬರೋಕೆ ಎರಡು ತಾಸು ಅಂತಂದ್ರೆ ಹೊಳ್ಳಿ ಇದೆ ಟ್ರೈನು ವಾಪಸ್ ಹನ್ನೊಂದುವರೆಗೆ ಟ್ರೈನ್ ಐತೆ ನಮ್ಗೆ. ಯಾಕಂದ್ರೆ ಈ ಟ್ರೈನ್ ಮಿಸ್ ಆಗ್ತಿತ್ತು ನಮ್ಗೆ. ಅಲ್ಲಿ ಹೋಗಿ ಈ ಕಡೆ ಬರ್ಬೇಕಾದ್ರೆ ಸೆಟ್ ಆಗ್ತಿರಲಿಲ್ಲ, ನಾವು ಟ್ರೈನ್ ಮಿಸ್ ಮಾಡ್ಕೋತಿದ್ವಿ. ಹೀಗಾಗಿ ನೆಕ್ಸ್ಟ್ ಟೈಮ್ ಬಂದಾಗ ಶನಿ ಶಿಂಗಣಾಪುರಕ್ಕೆ ಹೋಗೋಣ ಅಂಥೇಳಿ ಅದನ್ನು ಕ್ಯಾನ್ಸಲ್ ಮಾಡಿ ಇಲ್ಲೇ ಕೆಲವೊಂದು ಕಾರ್ಯಕ್ರಮಗಳನ್ನು ನಾವು ವೀಕ್ಷಣೆ ಮಾಡಿದ್ವಿ. ಯಾಕಂದರೆ ಎಲ್ಲ ಬಜಾರ್ ತಿರುಗಾಡಿದ್ವಿ, ಶಾಪಿಂಗ್ ಮಾಡಿದ್ವಿ, ಚೆನ್ನಾಗೆಲ್ಲ ಈವ್ನಿಂಗ್ ಟೈಮು ಸ್ನ್ಯಾಕ್ಸ್ ಅದು ತಿಂದ್ವಿ. ಹಾಗೆ ಈಗ ನೈಟು ಊಟನೂ ಮಾಡ್ತೀವಿ, ಮನೆಯಿಂದ ಬುತ್ತಿ ತೊಗೊಂಡು ಬಂದೀವಿ. ಊಟ ಮಾಡಿಕೊಂಡು ಈಗ ಸ್ವಲ್ಪ ಕಾರ್ಯಕ್ರಮ ನೋಡಿಕೊಂಡು ಆರಾಮಾಗಿ ಹೊಳೆವು ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ ನೋಡಿರಿ. ಯಾಕಂದರೆ ಇವತ್ತಿನ ದಿನ ನಾವು ಫುಲ್ ಎಂಜಾಯ್ ಮಾಡಿದ್ವಿ, ಖುಷಿಯಿಂದ ಬಂದ್ವಿ, ಖುಷಿಯಿಂದ ಎಂಜಾಯ್ ಮಾಡಿ ದೇವರ ದರ್ಶನ ಮಾಡಿದ್ವಿ. ಆ ಶನಿ ಶಿಂಗಣಾಪುರ ಸಾಕಷ್ಟು ಸಲ ನೋಡೀವಿ, ಆದರೆ ಇದೊಂದು ಸಲ ದರ್ಶನ ಮಾಡಿದರೆ ಚೆನ್ನಾಗಿರ್ತಿತ್ತು. ಆದರೆ ಸಮಯ ನಮಗೆ ಅದು ಕೂಡಿ ಬರಲಿಲ್ಲ, ಯಾಕಂದ್ರೆ ಸೆಟ್ ಆಗಲ್ಲ ರೀ ಅದು ಸಮಯ. ಹೀಗಾಗಿ ಹೋಗೋದು ಬೇಡ ಅಂತೇಳಿ ಬಿಟ್ವಿ. ಯಾಕಂದರೆ ಇದು ಟ್ರೈನ್ ಮಿಸ್ ಆಗಿಬಿಡ್ತಿತ್ತು. ನಾವು ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಹನ್ನೊಂದು ಗಂಟೆ ಆಗ್ತಿತ್ತು. ಹಣ್ಣು ಎರಡು ಕಿಲೋಮೀಟ್ರ್.
ನೋಡ್ರಿ, ಊಟ ಮಾಡಿ ಕಾಫಿ ತೊಗೊಂಬಂದಾರ. ಕಾಫಿ ಏನ್ ಟೀ ರೀ? ಕಾಫಿ ಇಲ್ರಿ, ನಮಗೆ ಕಾಫಿ ತಂದು ಕೊಟ್ರ ನೋಡ್ರಿ, thanks ರೀ. ಅಲ್ಲಿ ಬರ್ರಿ, ಅಲ್ಲಿ ರೀ ತಗೋಬರ್ರಿ.
ನೋಡ್ರಿ, ಈಗ ಸಮಯ ಹತ್ತು ಹದಿನೈದು ನಿಮಿಷ ಆಗೈತೆ ನೋಡ್ರಿ. ಊಟ ಮಾಡಿದ್ವಿ, ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಬ್ರದರು ಮತ್ತು ಕಾಫಿ ತಂದು ಕೊಟ್ರು ನೋಡ್ರಿ. ಆರೂವರೆಗೆ ಒಮ್ಮೆ ಕಾಫಿ ಕುಡ್ದಿದ್ವಿ, ಮತ್ತೊಮ್ಮೆ ಕಾಫಿ ತೊಗೊಂಬಂದ್ರಿ. ಯಾಕಂದ್ರೆ ತುಂಬ ಚೆನ್ನಾಗಿ ಕೊಡ್ತಿದ್ರು ನೋಡ್ರಿ ಅಲ್ಲಿ ಕಾಫಿ, ಮನೆ ಒಳಗೆ ಮಾಡ್ದಂಗೆ ಇತ್ತು ಕೇಟಿ. ಅದನ್ನು ಕಾಫಿ ತಂದು ಕೊಟ್ಟರು ಬ್ರದರು. ಅವು ಸಿಕ್ಕ ಸಖತ್ತಾಗಿ ಎಲ್ಲರೂ ಸೇರಿ ಊಟ ಮಾಡಿ ಕಾಫಿ ಕುಡ್ಕೊಂಡು ನಾವು ನಮ್ಮ ಊರಿಗೆ ಹೊರಡ್ತೀವಿ ರೀ. ನೋಡಿರಿ, ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡೀನಿ. ನೀವು ಸಾಯಿಬಾಬಾರ ಭಕ್ತರಾಗಿದ್ದರೆ, ನೀವು ಆ ಸಾಯಿ ಸಮರ್ಥ, ಆ ಸಾಯಿಬಾಬಾರ ಆರಾಧ್ಯ ದೈವ ಆದಂಥ ಆ ಸಾಯಿ ಸಮರ್ಥ ಸಾಯಿಬಾಬಾ ಅವರ ಭಕ್ತರು, ನಿಜವಾದ ಭಕ್ತರು ನೀವಾಗಿದ್ದರೆ ಪ್ಲೀಸ್ ವಿಡಿಯೋಕ್ಕೆ ಮೊದಲು ಲೈಕ್ ಮಾಡಿರಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಎಂಡ್ದವರೆಗೂ ನೋಡ್ತಾ ಹೋಗ್ರಿ. ನೀವು ಒಂದು ವಿಡಿಯೋನ ಪೂರ್ಣವಾಗಿ ನೋಡಿದ್ರಿ ಅಂತಂದ್ರೆ ನಾ ಈ ವಿಡಿಯೋನ ಹಾಕಿದ್ಕೋ ಅಥವಾ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಂಡಿದ್ದಕ್ಕೂ ಸಾರ್ಥಕತೆ ಅನಿಸ್ತೈತಿ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ ನೋಡಿರಿ. ಫ್ಯಾಮ್ಲಿ ಎಲ್ಲ ಸೇರಿ ಬಂದಿದ್ವಿ. ಮತ್ತು ಬ್ರದರು ಸಿಸ್ಟರು ಭಾಳ ವರ್ಷಗಳ ನಂತರ ಭೇಟಿಯಾಗಿದ್ವಿ. ನಮ್ಮದು ಮದುವೆ ಆಗಿ ಒಂಬತ್ತು ವರ್ಷ ಆಯಿತು. ಒಂದು ಐದಾರು ವರ್ಷದಿಂದ ಭೇಟಿಯಾಗಿದ್ರು ಅವರು. ಮತ್ತೆ ಎಲ್ಲರೂ ಸೇರಿ ನಾವು ಬಂದಿದ್ದು ಭಾಳ ಖುಷಿ ಅನ್ನಿಸ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಟ್ವೆಂಟಿ ಫೋರ್ಗೆ ನಮ್ಮದು ಆ್ಯನಿವರ್ಸರಿ ಇತ್ತು, ಅವತ್ತೇ ಬರಬೇಕಂತ ಪ್ಲ್ಯಾನಿಂಗ್ ಇತ್ತು. ಬಟ್ ನಮ್ಗೆ ಟಿಕೆಟ್ ರಿಸರ್ವೇಷನ್ ಸಿಗಲಿಲ್ಲ. ತಿಂಗ್ಳುಗಟ್ಟಲೆ ಅಲ್ದಾಡಿದ್ರು ಟಿಕೆಟ್ ಸಿಗಲಿಲ್ಲ. ಆದರೂ ಪರವಾಗಿಲ್ಲ, ಬ್ರದರು ಸಿಸ್ಟ್ರು ಎಲ್ಲರೂ ಸೇರಿ ಒಟ್ಟಾರೆ ಬಂದು ನಾವು ಬಾಬಾರ ದರ್ಶನ ಮಾಡ್ಕೊಂಡ್ವಿ. ಭಾಳ ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ. ನಾವು ಈ ಥರ ಎಂಜಾಯ್ ಮಾಡಿದ್ದು ನೀವು ನೋಡಿದ್ರಲ್ಲ, ನಿಮಗೂ ಖುಷಿ ಅನ್ನಿಸ್ತದೆ ಅಂದ್ಕೊಂಡಿನಿ. ಮತ್ತೆ ಒಂದು ಹೊಸ ವಿಡಿಯೋದೊಳಗೆ, ನೀವು ವಿಡಿಯೋದೊಳಗೆ ಸಿಗೋಣ. Take care, bye.